ಈಗ ನಾವು ಒಂದು ವರ್ಷದಿಂದ ಬಹುಜನ ವಿಚಾರ ವೇದಿಕೆ ತಂಡದ ವತಿಯಿಂದ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲೂ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ, ಜೊತೆಗೆ ನಾಲ್ವಡಿ ಕೃಷ್ಣರಾಜ ಅವರ ಜಯಂತಿ, ಶಾಹು ಮಹಾರಾಜ್ ಅವರ ಜಯಂತಿ, ಜೊತೆಗೆ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಜಯಂತಿ, ಇನ್ನೂ ಹಲವಾರು ಮಹಾಪುರುಷರ ಜಯಂತಿಗಳನ್ನು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೀವಿ. ಜೊತೆಗೆ ಈ ನಮ್ಮ ಏನು ಈ 19ನೇ ತಾರೀಕು ಭಾನುವಾರ, ಇದೇ ಭಾನುವಾರ ನಚಿಕೇತ ನಿಲಯ ಆವರಣ ಬುದ್ಧಮಂದಿರ ಕಟ್ಟೆ ಬಳಿ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಸುಮಾರು ಜಿಲ್ಲೆಯಾದ್ಯಂತ ಸುಮಾರು 500ರಿಂದ 600 ಜನ ಬರ್ತಾಯಿದ್ದಾರೆ. ಜೊತೆಗೆ ಈ ಒಳ ಮೀಸಲಾತಿ 3 ದಶಕಗಳಿಂದ ಸುಮಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಆಳುವ ಎಲ್ಲ ರಾಜಕೀಯ ಪಕ್ಷಗಳು ಪರಿಶಿಷ್ಟರ ಒಳಬೇಗುಯನ್ನು ನಿರ್ಣಯಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸಂವಿಧಾನ ಪೀಠ ಈಗಾಗಲೇ ಒಳ ಮೀಸಲಾತಿ ಜಾರಿಗೆ ಮಾಡಲು ಒಪ್ಪಿಗೆ ಕೂಡ ಸೂಚಿಸಿದೆ. ಈ ಪರಿಶಿಷ್ಟ ಜಾತಿಯಲ್ಲಿ ಸುಮಾರು 101 ಉಪಜಾತಿಗಳು ಇದೆ. ಈ ಒಳ ಮೀಸಲಾತಿ ಪರ ಸುಮಾರು ಹಿರಿಯರು, ಹೋರಾಟಗಾರರು, ಸಾಹಿತಿಗಳು ಸುಮಾರು ಜನ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇದ್ರ ಪರನೂ ನಮ್ಮ ಜಿಲ್ಲೆಯಾದ್ಯಂತ ನಿಂತಿದ್ದಾರೆ. ಈ ಸಮಾವೇಶದ ಉದ್ಘಾಟನೆಯನ್ನು ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ನಾಗಸಿದ್ಧಾರ್ಥ ವಲಯರವರು ತಮಟೆ ಬಾರಿಸುವ ಮುಖಾಂತರ ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಅಧ್ಯಕ್ಷತೆಯನ್ನು ನಮ್ಮ ಸಾಹಿತಿಗಳಾದಂಥ ಕೋಟಿಗನಹಳ್ಳಿ ರಾಮಯ್ಯ ಸರ್ ಅವರು ವಹಿಸಲಿದ್ದಾರೆ. ಜೊತೆಗೆ ನಮ್ಮ ಅತಿಥಿಗಳಾಗಿ ಕ್ರೈಸ್ಟ್ ಕಾಲೇಜಿನ, ಬೆಂಗಳೂರು ಕ್ರೈಸ್ಟ್ ಕಾಲೇಜಿನ ಡಾಕ್ಟರ್ ಶ್ರೀನಿವಾಸ್ ಸರ್ ಅವರು ಬರ್ತಿದ್ದಾರೆ. ಜೊತೆಗೆ ಇವರು ನಮ್ಮ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರಾದಂಥ ಚನ್ನಬಸಪ್ಪ ಅವರು ಸಹ ಬರ್ತಾಯಿದ್ದಾರೆ. ಜೊತೆಗೆ ಇದೇ ವೇದಿಕೆಯಲ್ಲಿ ನೂತನವಾಗಿ ಆಯ್ಕೆಯಾಗಿರುವಂಥ ಸರ್ಕಾರಿ ನೌಕರರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಅಜಯ್ ಸರ್ ಅವ್ರಿಗೆ ಮತ್ತು ಶ್ರೀನಿವಾಸ ರೆಡ್ಡಿ ಸರ್ ಅವ್ರಿಗೆ, ಜೊತೆಗೆ ಇವರು ನಮ್ಮ ಮುರಳಿ ಮೋಹನ್ ಅವ್ರಿಗೆ ನಾವು ಚಿಂತನ ಮಂಥನ ಮಾಡಬೇಕು ಅಂತ ಅಂದ್ಕೊಂಡಿದ್ದು ನಿಜ. ಆದರೆ ದೊಡ್ಡ ಮಟ್ಟಕ್ಕೆ ಜನ ಬರೋದ್ರಿಂದ ಇದೊಂದು ಸಮಾವೇಶನೇ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಅದರಲ್ಲೂ ನಮ್ಮ ಪರಿಶಿಷ್ಟ ಜಾತಿಯ ಏನು ಬಲಗೈ ಅಂತ ಏನು ಹೇಳ್ತಾರೆ, ನಮ್ಗೆ ಅದ್ರ ಬಗ್ಗೆ ಜಾಸ್ತಿ ಬ್ರೀಫಾಗಿ ಗೊತ್ತಿಲ್ಲ. ಬಲಗೈ ಅಂತ ಏನು ಹೇಳ್ತಾರೆ, ನಾವು ಅವ್ರ ಪರ ನಾವು ನಿಂತ್ಕೊತಾ ಇದ್ದೀವಿ, ಪರವಾಗಿದ್ದೀವಿ.
ಅಲ್ಲಲ್ಲ, ಎಲ್ಲ ಪರ
ಇವ್ರನ್ನೆಲ್ಲನೂ ಮನವೊಲಿಸಿ ಅವ್ರ ಕಡೆಯಿಂದ ನಮಗೇನು ಸಿಗಬೇಕು ಅಂದರೆ, ಅವರು ಇವಾಗ ಯಾರೋ ಸರ್ಕಾರಿ ನೌಕರಿ, ಎಕ್ಸಾಂಪಲ್ ಸರ್ಕಾರಿ ನೌಕರರಾಗಿದ್ದಾಗ ಅವ್ರಿಗೆ 50,000 ಸಂಬಳ ಬಂದಾಗ ಅಟ್ಲೀಸ್ಟ್ ಒಂದು 1,000 ರೂಪಾಯಿ ಹೆಲ್ಪ್ ಮಾಡೋದ್ರಲ್ಲೇನು ತಪ್ಪೇನಿಲ್ವಲ್ಲ. ಪೇ ಬ್ಯಾಕ್ the ಸೊಸೈಟಿಗೋಸ್ಕರ, ಸಮಾಜಕ್ಕೋಸ್ಕರ ಒಂದು 500 ರೂಪಾಯಿ ಖರ್ಚು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಎಲ್ಲರನ್ನೂ ಮನವೊಲಿಸಿ ಮಾತಾಡಿ ಎಲ್ಲ ಪ್ರತಿ ಜಿಲ್ಲೆಯಾದ್ಯಂತ ತಾಲೂಕಾದ್ಯಂತ ಓಡಾಡ್ತಾ ಇದ್ದೀವಿ. ಈಗಾಗಲೇ ಮುಂದಿನ ದಿನಗಳಲ್ಲಿ ನಾವು ಫೀಲ್ಡಿಗೆ ಬಂದು ಕೆಲಸ ಮಾಡ್ತೀವಿ.